ಹಾಗೆ ಹೋಗ್ತಾ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಂದರೆ ಕತೆ ಇದ್ದಿದ್ದು ಸಂಜೆ ಅಲ್ವಾ, ನಾವು ಸ್ವಲ್ಪ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಿಟ್ವಿ ಮನೇನ. ನಮ್ಮ ಅಣ್ಣ ಬಿಟ್ಕೊಡ್ತೀನಿ ಅಂತ ಹೇಳ್ದ, ಹಾಗಾಗಿ ಅವ್ರು ಅಲ್ಲೇ ಉಳ್ಕೊಳ್ಳಿಲ್ಲ, ನಮ್ಮನ್ನು ಬಿಟ್ಕೊಟ್ಬಿಟ್ಟು ಬಂದರು. ಬಸ್ಸಲ್ಲಿ ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತು ಕಾಲು ಬೇರೆ ನೋವು ಪೇಯ್ನ್ ಇತ್ತಲ್ವ, ಹಂಗಾಗಿ ನಾವೇ ಬಿಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಗಂಡ ಹೆಂಡ್ತಿ ಇಬ್ಬರು ಬಂದರು. ನಾವು ನನ್ನ ನಮ್ಮ ಮನೆಯವರು, ನಮ್ಮಮ್ಮ, ಮಕ್ಕಳಿಬ್ಬರು ಎಲ್ಲರೂ ಹೊರಟ್ವಿ. ಅಲ್ಲಿಂದ ಹೋದ್ಮೇಲೆ ನಮ್ಮ ಅತ್ತೆ ಮನೆಗೆ, ನಮ್ಮ ಅಪ್ಪವರ ತಂಗಿಯವರು ಅವ್ರ ಮನೆಗೆ ಹೋದ್ವಿ.
ನಮ್ಮ ಅತ್ತೆ ಹೋದರೆ ಅಂತೂ ತುಂಬ ಬಾವಣಿಸ್ತೈತೆ, ತುಂಬ ಬಾವಣಿಕೆ ಜಾಸ್ತಿ, ಅಷ್ಟು ಇಷ್ಟ. ನಮ್ಮ ಅತ್ತೆ ನೋಡ್ತಿದ್ರೆ ನಂಗೆ ನಮ್ಮ ಅಪ್ಪನೇ ಜ್ಞಾಪಕಕ್ಕೆ ಬರ್ತೈತೆ. ಮಾತಾಡೋ ಸ್ಟೈಲು, ನನ್ನ ನಗೋ ಸ್ಟೈಲು, ನನ್ನ ಕಾಮಿಡಿ ಮಾಡೋ ಸ್ಟೈಲೆಲ್ಲ ನಮ್ಮ ಅಪ್ಪನ ಥರನೇ ಅದು. ಅದೆಲ್ಲ ಏನೋ ಒಂಥರ ನೆನಪಿಗೆ ಬರುತ್ತೆ, ಬೇಜಾರಾಗುತ್ತೆ. ನಮ್ಮ ಅಪ್ಪನೇ ಕಣ್ಮುಂದೆ ಬಂದು ಮಾತಾಡ್ತಾವ್ರೇನೋ ಅನ್ನೋ ಥರ ಆಗುತ್ತೆ. ಅವರು ಹಂಗೇನೆ ಮನೆಗೆ ಬಂದವ್ರನ್ನ ಹಂಗೆ ಬಾವಣಿಕೆ ಮಾಡ್ತಾಯಿದ್ದಿದ್ದು.
ನೀವು ಮುಂದೆ ಹಂಗೆ ವಿಡಿಯೋದಲ್ಲಿ ನೋಡ್ಬೋದು, ಅವ್ರು ಮಾತಾಡೋ ಸ್ಟೈಲೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಏನು ಮಾಡ್ತಿದ್ಯಾ?
ಅನ್ನ ಮಾಡ್ತಾಯಿದ್ದೀನಿ.
ಅನ್ನ? ಏ ಬಿಡತ್ತೆ, ಏನು ಬೇಡ.
ಆ ಸಾಕಾಗಲ್ಲ ಇದು ಒಂದು ಕುಕ್ಕರಲ್ಲಿ ಸಾಲಲ್ಲ.
ಈಗ ತಪ್ಲೆಗೆ ಬೇಯಿಸ್ತೀಯ ಅನ್ನನ? ಏ ಬ ಯಾವ ಕುಕ್ಕರಾಗ ಇಕ್ಕು ಬೇಕು ಹೋಗ್ತದೆ, ಟೈಮ್ ಆತದ ಕಣತೆ.
ಎಷ್ಟೊತ್ತಾಗ್ತದೆ ತುಂಬಿದೆ ಕುಕ್ಕರಲ್ಲಿ ಬಿಟ್ಟು
ಅದನ್ನ ತೆಗ್ದಿಕ್ಕು, ತೆಗ್ದಿಕ್ಬಿಟ್ಟು ಇದ್ನಿಕ್ಕಷ್ಟೇ. ಅಮ್ಮ ಅಷ್ಟೊಂದದೆ ಮೋ
ಸಾಲಲ್ಲ ಅದು, ಸಾಲಲ್ಲ ಇರಲ್ಲ.
ಅದನ್ನೇ ಒಂದು ತೆಗ್ದಿಕ್ಬಿಟ್ಟು ಇಕ್ಕು, ಟೈಮ್ ಆತದೆ.
ಅದೇ ನಾವು ಈಗ ಊಟ ಮಾಡ್ಕೊಂಡ್ ಬಂದಿದ್ದು.
ಲೈ ಅಕ್ಕಿ ಬೇಡ,
ಸಾಲಲ್ಲ ಅದು,
ಅದೇ ಮಸ್ತಗದೆ ಅಕ್ಕಿ ಮಸ್ತಗದೆ ಅಲ್ಲ ಅನ್ನನೇ. ನಾವು ನಿಜವಾಗ ಮನೆಗೆ ಉಣ್ಕೊಂಬಂದಿದ್ದೀವಿ. ಟೀ ಟೀ ಮಾಡು ಯಾತದೆ, ನಾವು ಉಣ್ಣಲ್ಲ.
ಸಾಲಲ್ಲದೆ ಅದು. ಬೈತಂತವ ನಾನು
ನಾನು ಊಟ ಉಣ್ಣಲ್ಲ, ನಂಗೆ ಟೀ ಅಷ್ಟೇ.
ನಾನು ಉಣ್ಣಲ್ಲ, ನಿಮ್ಮ ಮನೆಗೆ ಬಂದ್ರೆ ನಾನು ಊಟ ಮಾಡಲ್ಲ.
ನಾ ಬೇಡ ಬಿಡು, ಹಂಗೆ ಇರು, ನನ್ಗೇನು. ಹ್ಞೂ ಆಯಿತು.
ಇವ್ರ ಮನೆಗೆ ಹೊರಟೋಗ್ತೀನಿ ಫಸ್ಟು.
ಈಗ ನನಗೆ ಫಾರಂ ಕದ ತೆಗಿ ಬಾಯ್ಲಿ, ಒಳಗಡೆ ಹೋಗಿ ಬರ್ಬೇಕು, ನೋಡ್ಬೇಕು ಸುಮ್ಮನೆ.
ಮೂಗೇನು ಹಂಗೆ
ಇದಕ್ಕ
ಹ್ಞೂ, ಆ ನಾಯಿ ಬೇರೆ ಅದೇ,
ಕೆಂಪಾಗದೆ.
ತಿರ್ಕ ತಗೊಂಡೋಗತ್ತಿ
ನಾಯಿ ಅದೇ ಅಲ್ಲಿ, ಇನ್ನು ಬಾಯಿಗೆ ಯಾಕೆ ಕಾಲ್ಗೆ.
ನೀನೇನು ಮಾಡ್ಬೇಡಪ್ಪ, ನಾವೇ ಉಂಡ್ಬಿಟ್ಟಿದ್ವಿ ಅದನ್ನ.
ಅದು.
ಬಂಗಾರಿ ಕಾರ್ ಓಡಿಸ್ತೇನೆ. ವಾವ್, ನೀ ಸೈಕಲ್ ಓಡಿಸು.
ಓ ನಮ್ಮ ಹುಡುಗರು ಕಟ್ಟಗಡೆ ಸಿಕ್ಕಿಬಿಟ್ಟು ಆಡ್ತಾನೆ.
ಅಪ್ಪಿ ಬಾರಪ್ಪಿ ಹೋಗೋಣ.
ಲೂಲು ಈ ಕಡೆ ಜರುಗಿಸ್ಕೊಳಪ್ಪ.
ಅಪ್ಪಿ ಬಾರಪ್ಪಿ ಹೋಗೋಣ. ಅಲ್ಲಿ
ಇಲ್ಲೇ ಅಲ್ವಾ ಇದ್ರೊಳಗೆ ಏನು ನಾಯಿ ಅದಲ್ಲಿ.
ಕೋಳಿ ಇದೇನು ಭತ್ತದ ದೊಡ್ಡ ಹಾಕವ್ರೆ?
ನಾವು ಚಿಕ್ಕವರಿದ್ದಾಗ ಈ ತೂತಗಳಿಗೆಲ್ಲ ಉರುತಾ ಇರುವು. ಹಿಂಗೆ ಉಫ್ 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 ಮಾಡಿದ್ರೆ ಅದರೊಳಗಿಂದ ಒಂದು ಪುಟಾಣಿ ಹುಳ ಬರೋದು. ಅದನ್ನ ಎತ್ತಿ ಆಚೆ ಬಿಡ್ತಾ ಇದ್ವಿ. ಎಷ್ಟೊಂದಿದ್ದಾವೆ ನೋಡಿ ನೋಡಿ ಇಲ್ಲೆಲ್ಲವೇ.
ಲೆವೆಲ್ ಇಲ್ಲೆಲ್ಲ ನೋಡಿ ಹಾಗಾದ್ರೆ
ಇವೆಲ್ಲ ಪ್ಲಾಸ್ಟಿಕ್ನವ್ರಿಗೆ ಹಾಕ್ಬಿಡ್ಬೇಕಷ್ಟೇ. ಹಾಕಿರೆ ತಿರ್ಗೇನು ಮಾಡ್ತಾರೆ ಅವರು.
ಯಾಕೆ ಹಾಕ್ತಾರೆ? ಇನ್ನು ಇವು ಇವಾಗ ಮಾಡಿದ್ರೆ ಬೇಕಾಗತ್ತವೆ ಅಕ್ಕಿಯಲ್ಲಿ ಹಸ್ತಿರೋದವ್ರು.
ಪಾಟ್ ಇದ್ದಂಗೆ.
ಇದು ಏನೋ ಆಪ್ಷನ್ ಇದೆ.
ಹ್ಞೂ
ಎಲ್ಲಿಂದ ಕೋಳಿ ನಡ್ಕೊಂಬಂದಿರಿ? ಟರ್ಕಿ ಕೋಳಿ ಒಂದಲ್ಲ.
ಅಪ್ಪಿ, ಇದು ಬಿದ್ರು ಥರನೇ, ಆದರೆ ಬಿದ್ರಲ್ಲ ಅಲ್ವಾ?
ಹಾಂ,
ಅಮ್ಮ, ಇದು ಮೂತಿ ನೋಡಿ ಹೆಂಗದೆ. ಕುಕ್ಕದ ಅಪ್ಪಿ, ಬಾರಪ್ಪಿ, ಕುಕ್ಕ. ಇದೇನು ಪುಕ್ಕಕ್ಕೆ ಎದ್ರಕೊಂಡು ಹಿಂಗೆ ಇರೋದಾ ಅಥವಾ ಇದು ಮಾಂಸ ಫುಲ್ ಹಂಗಿರೋದ? ಅಪ್ಪಿ ಬೇಡ ಬಾ, ಮೆಲ್ಲ ಕುಕ್ಕಿಕಾವು ಕೈಗೆಲ್ಲ. ಆಮೇಲೆ ಕುಕ್ಕುತ್ತಂತೆ. ಕೊಕ್ಕೆ ಇರುತ್ತೆ, ಮೇವು ತಿನ್ನಕ್ಕೆಲ್ಲ ಇದ್ದೇ ಇರುತ್ತಲ್ವಾ? ಇದು ನೋಡು, ಹೋಗೋಗ ಬಿಚ್ಚುತ್ತು. ಅದೇ ಬೇಕು ಅಂತ ಗುಡ್ಡಿಸ್ಕೊಂಡು ಓಡಾಡ್ತಾ ಇದ್ದೆ.
ಎಷ್ಟು ಚೆನ್ನಾಗೈತೆ
ಇವನು ನೋಡಿ ಏನು ಚೆನ್ನಾಗಿ ತೋರಿಸ್ತಾನೆ
ನೋಡ್ತೀನಿ.
ನೋಡ್ತೀನಿ.
ನೋಡು.
ಹೋಗಿ ಇದೊಂದು
ಅದಕ್ಕೆ
ಕೈ ತೆಗಿಪಿ.
ಇದೊಂದು ಬಾತ್ಕೋಳಿ ಒಂದೈತೆ.
ಬಾತ್ಕೋಳಿ ಎಲ್ಲ ಅದು ಅದು ಅದೇ ಇರಬೇಕು.
ಇದು ಇದು ಇಲ್ಲ, ಇದು ಬಾತ್ಕೋಳಿ ಸುಮ್ಮನೆ ನೀನು ಕಾಲು ನೋಡಮ್ಮಿ, ಪಾದ ಬಿಡ.
ಅದು ಟರ್ಕಿ ಕೋಳಿನೇ ಅಪ್ಪಿ.
ನಡ್ರಿ, ಸಾಕು ನಡ್ರಿ, ಯಾಸ್ ನೋಡ್ಬರ್ರಿ, ಕುಕ್ಕೊಂಡು ಬರ್ರಿ ಬರ್ರಿ.
ಅದಕ್ಕೆ ನಾನು ಬಾ ಅಂದಿದ್ ಕಣೆ. ಎಷ್ಟು ಚೆನ್ನಾಗೈತೆ, ಒಳಗೆ ಹೋಗ್ಬೋದು.
ನೀವು ಸಾಕ್ಬೋದ
ನಾವು ಸಾಕೋಣ. ನಮ್ಮ ನಮ್ಮ ಮನೇಲಿ ಇವತ್ತು ವಾಸನ ಇರುತ್ತದೆ ಗೊತ್ತೇನಾ?
ನಾನು ಬರ್ತಿದ್ದೀನಾ? ನಾನು ನಾನು ಬರ್ತಿಲ್ವಾ?
ನಮ್ಮ ಮನೇಲಿ ವಾಸನ.
ಸಪ್ಪೆನ ಎಲ್ಲ ಅಣ್ಣ ಕಾಫಿ ಕುಡಿತೀರಾ?
ಇಲ್ಲ ಹೇಳು, ಕರೆಕ್ಟ್ ಆಗದೆ. ಟೀ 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 ಚಾಯ್.
ತಲೆ ಹೋಗ್ಬಿಟ್ಟವೆ ಸಪ್ಪೆನಪ್ಪ.
ಹ್ಞೂ
ಒಂದು ಸ್ವಲ್ಪ ಹೆಂಚು ಕೈ ಆಡಬೇಕು.
ನಿಮ್ ಬೇರೆ ಮಾಡ್ಕೊಡ್ತೀನಿ ಬಿಡಿ.
ಅಲ್ಲಿ ಕೋಳಿ ತಂದು ಬಿಟ್ಕೊಂಡ್ರೆ ಆಗುತ್ತೆ ನೀವು.
ಎಲ್ಲಿ ತಿಂತಾರೆ, ಚೆನ್ನಾಗಿರ್ತದಂತೆ.
ಅತ್ತೆ, ಆ ಕೋಳಿನ ತಿನ್ಬೋದಾ? ಈಗ ಅದು ಇಷ್ಟು ದಪ್ಪ ಐತಲ್ಲ, ಅದು ಪುಕ್ಕನ ಎಷ್ಟು ದಪ್ಪ ಐತಾ ಅಥವಾ ಮಟನ್ನು ಎಲ್ಲ ಸೇರಿಸಿ ದಪ್ಪ ಐತಾ?
ಆರೇಳು ಕೆ ಜಿ ಆಗ್ತದೆ. ನೀನು ಕುಡಿ, ತಿಂತಾರಪ್ಪ.
ತಿಂತಾರೇನತ್ತೆ?
ನೀನು ತೆಗಿ.
ಕಡ್ಡಿ ಬಿದ್ದು ಕಡ್ಡಿ. ನಾನು ಯಾರು ನ್ಯಾಚುರಲ್ ಮಾತಾಡ್ಸಲ್ಲ, ನಾನು ಮಾತ್ರ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಇರ್ತೀನಿ. ನಾನು ಮಾಡೋ ನಾನೇ ಪೋಸ್ ಕೊಡ್ಕೊಂಡು ಹಿಂಗೆಲ್ಲ ಓಡಾಡೋ ಥರ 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 ಬಿಲ್ಡಪ್ ಅನ್ಸಲ್ಲ ನಾನು.
ಈಗ ನಾನು ಬೇಡ ಬಾ, ಬೇಡ ಬಾ ಬಾ ಆಯ್ತು ಮಾತಾಡ ಬಾ ಮಾಡ ಅದ್ರ ಕುತ್ಕೋಬೋದು, ಅದ್ರ ಮೇಲೆ ಕುತ್ಕೋಬೋದು.
ನ್ಯಾಚುರಲ್ ಆಗಿ ಏನಾದರೂ ವಿಷಯ ಇದ್ದು ಮಾತಾಡ್ತಿರ್ತೀವಲ್ಲ, ವಿಷಯ ಇದ್ದು ಮಾತಾಡ್ತಿದ್ದಾಗ ಮಾಡ್ಬೇಕು.
ನಮ್ಮ ಮನೆಗೆ ಬಂದು ಯಾವ ಏನು ನಮ್ಮ ಮನೆಗೆ ಬಂದು ಏನು ಉಣ್ಣಂದಂಗೆ ಗೊತ್ತೀಯಾ?
ನೋಡಿ, ಇನ್ನೂ ಏನು ಹಚ್ಚುತ್ತಾನೆ ಇದೆಯಾ, ಮಾಡ್ತಾನೆ ಇದೆಯಾ ನೀನು?
ನಾನು ಹಂಗೆ ಮಾಡ್ತೀನಿ.
ನಾನ್ ವೆಜ್ ತಿನ್ನುವಾಗ ಬತ್ತೀನಿ ಬಿಡತ್ತೆ,
ಓ ಎಷ್ಟು ಗೃಹ ಪ್ರವೇಶದಿಂದ ಎಷ್ಟು ದಿವಸ ಆಯಿತು?
ಬತ್ತೀನಿ ತಗೋ. ಒಂದು ವರ್ಷಕ್ಕೆ ಬಂತೇಳು ನಿಮ್ಮ ಗುರುಪ್ರವೇಶ ಆಗಿ
ವರ್ಷ ಆಗೋಯ್ತು, ಗೌರಿ ಹಬ್ಬಕ್ಕೆ ವರ್ಷ ಆಗೋಯ್ತು.
ಆಗೋಯ್ತಾ? ಹೌದಾ? ಮೊಟ್ಟೆ ಏನತ್ತ ಇಷ್ಟೊಂದು ತರಿಸಿದ್ಯಾ?
ಈಗ ಎಲ್ಲರಿಗೂ ಮತ್ತೆ ದೇವಸ್ಥಾನ ಈಗ ತರಿಸ್ದೆ.
ಅತ್ತೆ ನಾವು ತಿನ್ನಲ್ಲ ಕಣತೆ, ನಾವು ತಿನ್ನಲ್ಲ, ನಿಜನೂ ಮಾಡಬೇಡ. ಕತೆ ಮನೆಗೆ ಹೋಗ್ತಿರೋದು.
ಮನೆಗೆ ಮಾಡಿಸ್ಕೊಂತೀನಿ ಊರಿಗೆ ತಗೊಂಡೋಗಿ, ಇಲ್ಲಿ ಊರಿಗೆ.
ಹ್ಞೂ ನಾನು ನೋಡು, ಕಾರ್ತಿಕ ತಿನ್ನೋದೇ ಇಲ್ಲ. ಊರು ಇನ್ನೊಂದು ತಿಂಗಳು ತನಕ ತಿನ್ನಲ್ಲ ನಾನು.
ಮತ್ತು ನಮ್ಮ ಮನೆ ಮಾಡ್ತೀವಿ
ನೀವು ಬಿಟ್ಟಿಲ್ಲ, ನಾನು ಬಿಟ್ಟಿದ್ದೀನಿ. ಗುರುವ ಗುರುವಾರ, ಮಂಗಳವಾರ, ಇನ್ನು ಸೋಮವಾರ ಮಾಮೂಲಿ ತಿನ್ನಲ್ಲ.
ಇಲ್ಲ ಅಂದ. ಹ್ಞೂ
ಗುರುವಾರ ಶೋ ಮತ್ತು ಮ ಏನು ಮಂಗಳವಾರ ತಿನ್ನಲ್ಲ. ಮಧ್ಯೆ ಸಂಕಷ್ಟಿ ಬಂದರೆ ತಿನ್ನಲ್ಲ, ಷಷ್ಠಿ ಬಂದರೆ ತಿನ್ನಲ್ಲ.
ಅಯ್ಯವ್ವ. ಆಮೇಲೆ ಮತ್ತು ತಣ್ಣ ಬೆಳಗ್ಗೆ ಮಾಡಿತ್ತು ಆರೋಗ್ಯದ ಎಟ್ಕಲದು ಜೊತೆಗೆ ಸಾರು ಮಾಡಿ ಮಡಗಿ
ಹ್ಞೂ ಏನಾಗಲ್ಲ. ಏನು ತಣ್ಣಗಾದ್ರೆ ನಾವೇನು ಅನ್ನ ತಿನ್ನಲ್ಲ ಅಂತೀವ? ನಮ್ಮ ಮನೆಗೆಲ್ಲ ಏನು ತಿನ್ನಲ್ವೇನತ್ತೆ?
ನೀವು ದಿವಸ ತಿಂತೀವಿ, ಅಪ್ರೂಪ ಅಪ್ರೂಪ ಬರ್ತೀನಿ.
ಓ ಸುಮ್ಮನೆ ಇರು.
ಸಕ್ಕರೆ ಹಾಕಿತ್ತನೋ ಬೆಲ್ಲ ಹಾಕು ಒಂದಿತ್ತು ಅಂತ ಮಗಳೇ ಫೋಟೋ ಹೊಡ್ಕೊಂತದೆ, ನಾನು ಚೆನ್ನಾಗಿ ಕಾಣಲ್ಲ, ಬೇಡ ಬೇಡಪ್ಪ.
ಇಲ್ಲ ಅಯ್ಯೋ, ಏನು ಚೆನ್ನಾಗಿ ಕಾಣಬೇಕು ಅಂತೇನಿಲ್ಲ, ಸುಮ್ಮನಿರು.
ನೋಡಮ್ಮ, ಮಾಡ್ಕೊಂಡು ಕುಂಕೊಂಬಿಡ್ತಲ್ಲ ನಮ್ಮ.
ನಮ್ಮ ಅತ್ತೆ ಸ್ಟೈಲ್ ಗೊಜ್ಜು.
ನೀವು
ಯಾಕತ್ತೆ ಮೊಟ್ಟೆ ಬೇಯಾಕಿದ್ಯಾ? ಅಮ್ಮ ನೀನು ತಿನ್ಬೇಡ ನೀನು.
ನಾನು ತಿನ್ನಲ್ಲಪ್ಪ.
ಕತೆಗೆ ಈ ಕತೆಗೆ ಹೋಗ್ಬೇಕು, ಬೇಡ ಸುಮ್ಮನೆ.
ನಿಮ್ಮ ಯಜಮಾನ ಯಜಮಾನಪ್ಪಂಗೆ
ಅತ್ತೆ ಅವರೂ ಕಾರ್ತಿಕ್ದಲ್ಲಿ ತಿನ್ನಲ್ಲ ಕಣತ್ತೆ, ಯಾಕತ್ತೆ?
ಮೊಟ್ಟೆ ಏನಾಗಲ್ಲ ಬಿಡವ್ವ.
ಏ ಸುಮ್ಮನಿರು, ಬೇಡ.
ಯಾಕಂದ್ರೆ ಎರಡು ಎತ್ತಿಟ್ಬಿಟ್ಟೆ.
ಯಾವಾಗನಾ ಯಾವಾಗಾದರೂ ನಾನ್ ವೆಜ್ ತಿನ್ನೋ ಟೈಮಿಗೆ ಬರ್ತೀವಿ, ಸುಮ್ಮನಿರು.
ನಾವು ತಿನ್ನಲ್ಲ. ಯವ್ವ, ಸುದ್ದಿಕ್ಕೆ ಸುದ್ದಿ ಇದು
ಇದು ಹಿಂಗೆ ಹಿಂಗೆ ಈ ಥರ ಬರಬೇಡ.
ನಂಗೆ ಇದು ಮಾಡಿಕೊಡು, ಅದು ಮಾಡಿಕೊಡು.
ಈಗ ನೀನು ನೀನು ಖಾತೆ ಮಾಡ್ಸಂಗಿದ್ರೆ ಏನನ್ನ ತಿಂತೀಯಾ?
ಈ ಥರ ಬರಲ್ಲ, ಊಟ ಮಾಡ್ತೀನಿ ಅಂತಾನೆ ಬರ್ತೀನಿ ಬಾ. ಹ್ಞೂ ಮತ್ತೆ ಹಂಗೇನೆ.
ಇಲ್ಲ ಅವರು ಗಂಡ
ಅವರಲ್ಲಿ ಇದು ಶನಿಮಾತ್ಮನ ಅದು.
ಏನ್ಕೋದ್ ನಿಂಗೆ? ಏನ್ಕಂತಪ್ಪಿ ಅದು?
ಕಾಳು ಹಾಕೋದು, ನೀರು ಹಾಕೋದು.
ಸರಿ, ಮೇಲ್ ಕಾಳು ಹಾಕಿರೋ ಕೆಳಗಡೆ ಇದಾಕೊಂಡು ಹೆಂಗೆ ಇದು ಮಾಡೋಕ್ಕಾಗುತ್ತೆ?
ಹೇಳ್ತಾರೆ ಹೇಳ್ತಾರೆ ಮತ್ತೆ ಏನು ಮಾಡ್ತಾರೆ
ಹಾಂ
ಒಂದು ಬೇಸಿತ್ತು
ಅಯ್ಯ ಪಾಪ, ಒಂದ್ಸತಿ ಹದಿನಾಲ್ಕು ಮೊಟ್ಟೆ ಕೊಟ್ಟಿತ್ತು,
ತಿಂತಾರೆ ಕೇಳಿ ಕೇಳಿ ಅವರು.
ಕೊಡಿಲಿ.
ಆ ಒಂದು ಆಗ್ಲಿಲ್ಲ. ಲಕ್ಷ್ಮ ನಮ್ಮ ಸರೋಜ ಕೈ ಕೊಟ್ಟವು ಎಲ್ಲ.
ತೂತಾಗದೆ? ತೂತಲ್ಲ, ಇಲ್ಲ ಕರೆ. ಹಿಂಗೆ ಕರೆ ಹಿಂಗೆ ಇರ್ತದಾ?
ಹ್ಞೂ, ಆಗಲೇ ಕೋಳಿ ಕಲ್ಲರ್ ಇದ್ದಂಗೆ ಆಗ್ತವೆ.
ಓ, ಇವಳು ಯೂಟ್ಯೂಬರ್ ಕಣಪ್ಪ ಇವಳು.
ಹುಟ್ಟಿದ್ರೆ ತಾಯಿ ಸುಖ, ಗಂಡು ಮಕ್ಳು ಹುಟ್ಟಿದ್ರೆ ತಂದೆ ಸುಖ.
ಗಂಡು ಮಕ್ಳಿಗೆ ಸುಖ.
ಹ್ಞೂ, ಒಂಚೂರು ಕೈಗೆ ಬೇಯಿಸಿ ರೊಟ್ಟಿ ಹಾಕ್ಕಂತವೆ.
ಫಿಶ್ ಫಿಶ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬರಲ್ಲ ಅವ್ರು ಹಿಂಗೆ ಹಿಡ್ಕೋತಾರೆ.
ನೆಲ್ಲಿಕಾಯ ಅಯ್ಯೋ ಬಿದ್ದದೆ ಬೇಕಾ?
ನೆಲ್ಲಿಕಾಯಿ ಮಸ್ತಾಗಿ ಅಲ್ಲೂ ಅದು.
ಕೊಡ್ತೀವಿ, ಕಿತ್ಕೊಡ್ತೀವಿರಪ್ಪ.
ಸ್ವಲ್ಪ ಹಾಕಿಲ್ಲ ಅಕ್ಕ
ಸಾಕು ಸಾಕು.
ಹೊಟ್ಟೆ
ಎಳ್ಳಿಕಾಯಿ ಬೇಕಾ, ಮಾವಿನಕಾಯಿ ಬೇಕಾ? ಹಾಗೆ
ನೀವೇ ಮಾಡಿರೋದಾ?
ಇದು ಎಳ್ಳಿಕಾಯಿ ನಾವು ಇದು ತಿನ್ಕೊಳ್ಳಿ.
ನೈನ ಇದೊಂದು ಹುಳ ಚೆನ್ನಾಗಿ ಎಳ್ಳಿಕಾಯಿ ಚಂದ ಅಕ್ಕ. ಎಳ್ಳಿಕಾಯಿನ ಸಿಗ್ತವ?
ಅದು ಊರಿಂದ ರಮೇಶ್ ಕೊಟ್ಟಿದ್ದ, ಅದ್ರಾಗ ಬಿದ್ದಿರೋದು.
ಹೌದಾ? ಪಾಪ.
ನಿಂಗೆ ಬೇಕೇನಪ್ಪಿ ಎಳ್ಳಿಕಾಯಿ? ನಾನೇನು ತಿನ್ನಲ್ಲ, ಟೇಸ್ಟ್ ಮಾಡ್ತೀನಿ.
ನಿಂಗೆ ಬೇಕೇನ?
ಸರೋಜತೆ ಹೆಂಗೆ ಮಾಡ್ತದೆ ಅಂತ ನೋಡಕ್ಕೆ.
ಕಡ್ಡಿನ ಬೊಗಸ್ಕೊಂಡ್ ಕಿತ್ಕೊಳಕ್ಕಾಗಲ್ಲ.
ಒಡಿ ಎಲ್ಲಿ ಬೀಳ್ತಾವ ನೆಲ ನೋಡ್ಕೊಬೇಕು ವರ್ಷಿತ, ಮ್ಯಾಲೆ ನೋಡಬಾರ್ದು. ಈ ಗುದಿ ಈ ಗುದಿ ಹೊಡಿಯತ್ತೆ. ಕೊಂಕಣಿ ಇಲ್ವೇನತ್ತೆ? ಕೊಂಕಣಿ
ಗಾಡಿ ಬರ್ತವೆ.
ಚಿಕ್ಕ ಹುಡುಗರು ಥರ. ಕೇಳು ಕೇಳು ಕೇಳು.
ಕೈ ಮೇಲೆ ಬಂದ ಚಾವಳೆ ಭಯ.
ಅಕ್ಕ ಇಲ್ಲಿಗನ ಬರಕ ಬಿದೋತ
ಅಯ್ಯೋ ಎಲ್ಲ
ಬಿದ್ರೆ ಬಟ್ಟೆಗೆ ಬೀಳ್ತವೆ ಇನ್ನ ಮುಂದಕ್ಕೆ.
ಇಲ್ಲಿ ಬ, ನಂಗೆ ಭಯ ಆಗ್ತದೆ.
ದೇವ್ರ ಬರೋದಕ್ಕೂ ಮುನ್ನ ಬಂದಿದ್ದೀವಲ್ಲ, ಅದಕ್ಕೆ ಸಂತೋಷ.
ಅತ್ತೆ ಹ್ಞೂ
ಇದೇನಮ್ಮ, ಕಾಲು ನೋವು ಕಮ್ಮಿ ಆಯ್ತಾ? ಮತ್ತೇನು ಪರವಾಗಿಲ್ಲ.
ಹ್ಞೂ ಚೂರು ಚೂರು ಆಯ್ತು ಅಷ್ಟೇ, ಏನಿಲ್ಲ ಅದೇನಿಲ್ಲ.
ಎಲ್ಲ ಸ್ವಲ್ಪ ಸ್ವಲ್ಪ.
ಹ್ಞೂ ರಘುವಣ್ಣ ಯಾವಾಗ ಬಂದ್ರೆ?
ಹ್ಞೂ ನಾವು ಎರಡು ಗಂಟೆಗೆ ಬಂದು ಮಲಿಕೊಂಬಿಟ್ಟವಳ.
ಚೆನ್ನಾಗಿದ್ದೀರಾ? ಅಲ್ಲೇ ಉಳ್ಳಾಕ ಹೋಗೋ ಚಿಕ್ಕಮ್ಮರಿಗೆ ಮನೆಗಂತಲ್ಲ. ಹ್ಞೂ.
ಹ್ಞೂ, ಅದು ಮಾತಾಡ್ಸ್ಕೊಂಡು ಹಂಗೆ ಹೋಗ್ಬಿಡೋಣ.
ಏ ಒಂಚೂರು ಊಟ ಮಾಡ್ಕೊಂಡು ಹೋಗಿವ್ರೆ ಇರಿ.
ಹತ್ನಾಳಲ್ಲಿ ಬರ್ತಾನ ನಮ್ಮ ಅತ್ತೆ ಮನೆ.
ಇನ್ನು ನಮ್ಮ ಅತ್ತೆ ಮನೆಯಿಂದ ಬಂದು ನಾವಿಲ್ಲಿ ಮಾದಾಪಟ್ಟಣಕ್ಕೆ ಬಂದ್ವಿ. ನೋಡಿದ್ರಲ್ಲ ನಮ್ಮ ಅತ್ತೆನ, ಹಂಗೆ ಹೋದರೆ ಅಡುಗೆ ಮಾಡಿ ಊಟಕ್ಕೆ ಬಡಿಸೋವರೆಗೂ ಬಿಡಲ್ಲ. ಹಂಗೂ ನೀವು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂದ್ರೆ ನಂಗೆ ಬೇಜಾರಾತೈತೆ ಅಂತಲೇ ಹೇಳ್ತಿತ್ತು. ಇನ್ನು ನಾವು ಮಾದಾಪಟ್ಟಣಕ್ಕೆ ಬಂದ್ವಿ. ಅಲ್ಲಿ ನೆಂಟರು ಮನೆಯೆಲ್ಲ ಇತ್ತಲ್ಲ, ಎಲ್ಲ ರೌಂಡ್ ಹೊಡಿತಾ ಇದ್ವಿ. ಅಲ್ಲಿ ಒಬ್ಬರು ಮನೇಲಿ ಇಲ್ಲಿ ಕನ್ನಡಾಂಬೆ ಫೋಟೋ ಇಟ್ಟಿದ್ರು. ಇದೆಲ್ಲ ಅವಾಗ ನಾವು ಚಿಕ್ಕೋರಿದ್ದಾಗ ಮತ್ತು ನಮ್ಮಪ್ಪ ತಾತಂದ್ರ ಕಾಲದಲ್ಲಿ ಗ ಇವರು ಏನು ಗಾಂಧೀಜಿ ಫೋಟೋ, ನೆಹರು ಫೋಟೋ, ಸುಭಾಷ್ ಚಂದ್ರ ಬೋಸ್ ಮತ್ತು ಅಂಬೇಡ್ಕರ್ ಫೋಟೋ, ಈ ಥರದ್ದೆಲ್ಲ ಫೋಟೋಸ್ನು ಇಟ್ಕೊಳ್ಳೋರು, ಸ್ವತಂತ್ರ ಹೋರಾಟಗಾರರ ಫೋಟೋಸ್ನೆಲ್ಲ.
ಸೊ.
ಆದರೆ ಇವಾಗಲೇ ಸಿಗಲ್ಲ ನೋಡಬೇಕು ಅಂತಂದರೆ. ಇಲ್ಲೊಂದು ಮನೇಲಿ ಇಟ್ಟಿದ್ರು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಭಾಳ ಖುಷಿ ಆಯ್ತು ಆ ಫೋಟೋ ನೋಡಿ, ಅವಾಗಲೂ ಥರ ಇಟ್ಕೊಂಡಿದ್ದಾರೆ ನೋಡು ಅಂತ. ಆವಾಗಿನ ಕಾಲದಲ್ಲಿ ಹಂಗೇನೆ ಸ್ವತಂತ್ರ ಹೋರಾಟಗಾರರ ಫೋಟೋಸ್ನೇ ಜಾಸ್ತಿ ಇಟ್ಕೊಳ್ಳೋರು. ಅದು ದೇವ್ರ ಮನೇಲಿ ಮತ್ತು ದೇವ್ರ ಫೋಟೋ ಪಕ್ಕ ಎಲ್ಲ ಇಟ್ಕೊಂಡು ಪೂಜೆ ಮಾಡೋರು. ನಾನು ಸುಮಾರು ಕಡೆ ನೋಡಿದ್ದೀನಿ. ನಾನು ಚಿಕ್ಕವಳಿದ್ದಾಗೆಲ್ಲ ನೆಂಟರು ಮನೆಗೆ ಹೋದಾಗ ಮತ್ತು ಅಕ್ಕಪಕ್ಕದ ಮನೇಲಿ ಮಕ್ಳ ಜೊತೆ ಆಟ ಆಡೋಕೆ ಹೋದಾಗೆಲ್ಲ ನೋಡ್ತಿದ್ದೆ. ಅಷ್ಟು ಚೆನ್ನಾಗಿರೋದದು. ಇವಾಗ ಅವೆಲ್ಲ ನೋಡ್ತೀವಿ ಅಂದ್ರೂ ಸಿಗಲ್ಲ. ಏನು ಗೂಗಲಲ್ಲಿ ಸರ್ಚ್ ಮಾಡಿದ್ರೇ ಸಿಕ್ಬಿಡುತ್ತೆ. ಆದರೂ ಆ ಥರ ಆವಾಗಲಿಂದ ಹಳೆ ಫೋಟೋಸ್ ಅಂತೂ ಸಿಗಲ್ಲ ಬಿಡಿ. ಇನ್ನು ಇಲ್ಲಿಗೆ ಬಂದ್ವಿ. ಕತೆ ಓದಿಸೋಕ್ಕೆಲ್ಲ ದೇವರೆಲ್ಲ ಬಂತು. ಪಾದ ಪೂಜೆ ಮಾಡಿ, ಅಂದರೆ ಕಾಲು ತೊಳೆದ್ಬಿಟ್ಟು ದೇವ್ರನ್ನ ಒಳಗಡೆ ಕರ್ಕೊಂಡ್ರು.
ಕತೆ ಮಾತ್ರ ಸಖತ್ತಾಗಿ ಮಾಡಿದ್ರು. ನೀವಂತೂ ನೋಡಲೇಬೇಕದು ಕತೆ ಎಷ್ಟು ಚೆನ್ನಾಗಿ ಓದಿದ್ರು ಅಂದರೆ. ನನಗಷ್ಟು ಇಷ್ಟ ಆಗಲ್ಲ, ನಾನು ನಿದ್ದೆ ಮಾಡಿಬಿಡ್ತೀನಿ, ನಂಗೆ ನಿದ್ದೆನೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಕತೆ ಮಾಡಿದ್ರು. ಇನ್ನೊಂದು ಸರಿ ಕೇಳೋಣ ಅನ್ನೋವಷ್ಟು ಚೆನ್ನಾಗಿ ಕತೆ ಮಾಡಿದ್ರು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ತುಂಬ ಲೆಂತಿ ಆಗುತ್ತದು ವಿಡಿಯೋ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇವಾಗ ಇಲ್ಲೇ ಮಾದಪಟ್ಟಣ ಇದೆಯಲ್ಲ, ಆ ಊರ ಪಕ್ಕ ಒಂದು ದೇವಸ್ಥಾನ ಇದೆಯಂತೆ, ತುಂಬ ಸ್ಟ್ರಾಂಗ್ ದೇವರಂತೆ. ಅಲ್ಲಿಗೆ ಹೋಗೋಣ ಬನ್ನಿ, ಇನ್ನೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು ನಮ್ಮ ಅಣ್ಣ ನಮ್ಮ ಅಣ್ಣನೇ. ಅವ್ರದ್ದೇ ಗಾಡಿನಲ್ಲಿ ಕರ್ಕೊಂಬಂದರು, ಎಲ್ಲರೂ ಬಂದ್ವಿ. ಇಲ್ಲಿ ಶಾಸ್ತ್ರ ಎಲ್ಲ ಹೇಳ್ತಾರಂತೆ, ಅದಕ್ಕೆ ಇಷ್ಟೊಂದು ಜನ. ತುಂಬಾ ಸರದಿ ಇತ್ತು ಶಾಸ್ತ್ರ ಕೇಳಲಿಕ್ಕೆ. ನಾವು ನೋಡೋಣ ಕೇಳೋಣ ಅಂದ್ಬಿಟ್ಟು ಕುತ್ಕೊಂಡು, ಆದರೆ ಆರು ಗಂಟೆವರೆಗೂ ಅಷ್ಟೇ ಹೇಳೋದು, ಆರು ಗಂಟೆ ಮೇಲೆ ಅವ್ರು ಹೇಳಲ್ಲ. ಹಂಗಾಗಿ ನಾವು ದೇವ್ರ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಅಲ್ಲೇ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಆಟ ಆಡಿಸ್ಕೊಂಡು ಆಮೇಲೆ ನಾವು ಮನೆಗೆ ಹೊರಟ್ವಿ.
ಕುಡಿಯಕ್ಕೆ ಇಕ್ಕತ್ತೀವಲ್ಲ, ಡೈಲಿ ಸಂಜೆ ಇಡಬೇಕು, ಮತ್ತೆ ನಾಳೆ ಸಂಜೆ ಮೊದಲು ಬದಲಾಯಿಸ್ಬೇಕು.
ದಿನ ಚೇಂಜ್ ಆಗ್ಬೋದು. ಅದನ್ನ ಊರಿಗೆ ಇಟ್ಕೊ ಹೋಗಿದಾರ ನೀರು?
ಊರ್ ಗಿಡಕ್ಕಾದ್ರೂ ಇಲ್ಲ, ನೀವಾದ್ರೂ ಕುಡ್ಕೊಳ್ರಿ, ಏನ್ ತೊಂದರೆ ಇಲ್ಲ.
ಹ್ಞೂ.
ಕ್ಯಾಮ್ರಾ ಕೂಗ್ತೈತೆ ಅಮ್ಮ, ಕ್ಯಾಮ್ರಾ ಕೂಗ್ತಾ ಇತ್ತು ಕಣಮ್ಮ.
ಹ್ಞೂ ಹ್ಞೂ ನೀವು ತೀಟೆ ಮಾಡೋದೆಲ್ಲ ಮಾಡ್ತಕ್ಕಂಥದ್ದೇ.
ಕಂತಾರೆ. ಅಲ್ಲಿ ಕೂಗ್ ಇದು ಇಷ್ಟ.
ಯಾರೇ ಓಸಿದ್ದು?
ನಾನೇ ನಾನು.
ಏಯ್ ಹೋಗ್ರ ಸುಮ್ಮನೆ ಆಟ ಆಡ್. ದೇವಸ್ಥಾನ ಇದು ಗಲಾಟೆ ಮಾಡ್ಬಿಟ್ರು, ಕೂತ್ಕೊಳ್ರಿ, ಆಟಾಡ್ ಹೋಗ್ರಿ ಹೋಗ್ರಿ.
ಅಮ್ಮ, ತೆಂಗಿನಕಾಯಿ ಹಾಕ್ಲಾ?
ಬೇಡಪ್ಪ, ಅದೆಲ್ಲ ನಾಯಿ ನೆಕ್ಕಿರ್ತದೆ, ಮುಟ್ಬೇಡ್ರಿ, ಹೋಗ್ರಿ ಆಟಾಡ್ರಿ.
ಅದು ನಿಂಬೆಹಣ್ಣು ನಿಂಬೆಹಣ್ಣು ನೆಕ್ಕಿರ್ತದ.
ನಿಂಬೆಹಣ್ಣು ತೂತು ಮಾಡಿ ತುಳ್ದಿರೋದು.
ನಿಂಬೆಹಣ್ಣು ನೆಕ್ತದ ನಾಯಿ.
ಹ್ಞೂ ಕೂತ್ಕೊಂಡು ಆಡ್ರಿ.
ಏ ಬಾರೆ, ದೊಡ್ಡ ಹಿಂಗ್ ಬಂದು ಏನದೆ ಏನದೆ ಅಂತ ಹಿಂಗ್ ಮುಟ್ ನೋಡ್ತಾರೆ.
ಇನ್ನು ದೇವಸ್ಥಾನದಿಂದ ನಾವು ಮನೆ ಹತ್ರ ಬಂದ್ವಿ. ಊಟಕ್ಕೆಲ್ಲ ಬಡಿಸ್ತಾಯಿದ್ರು. ನಾನು ಒಂದು ಸ್ವಲ್ಪ ಹೊತ್ತು ಊಟ ಬಡಿಸಿ ಎಲೆ ಎಲ್ಲ ನಾನು ಎತ್ತಿದೆ. ಒಳ್ಳೇದಲ್ವ, ದೇವ್ರ ಕಾರ್ಯದಲ್ಲಿ ಎಲೆ ಎತ್ತಿದ್ರು ತುಂಬ ಒಳ್ಳೇದು ಅಂತ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವಿಡಿಯೋ ಮತ್ತೆ ಬರುತ್ತೆ, ಕತೆ ಎಲ್ಲ ಮಾಡೋದು, ಅದು ತುಂಬ ಚೆನ್ನಾಗಿದೆ ನೋಡಿ. ಕತೆ ಓದೋದ್ಕಿಂತ ನಾಟಕ ಥರನೇ ಮಾಡಿದ್ರು, ಡ್ರಾಮಾ ಥರ ತುಂಬ ಚೆನ್ನಾಗಿ ಮಾಡಿದ್ರು. ಶನಿಮಾತ್ಮನ ಪಾತ್ರ ಬಂದಾಗಂತೂ ಭಯನೇ ಆಗೋಯ್ತು, ಅಷ್ಟು ಚೆನ್ನಾಗಿ ನೈಜವಾಗಿ ಮಾಡ್ತಾಯಿದ್ರು ಅವರು ಪಾತ್ರನ. ಓಕೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಕತೆ ಫುಲ್ಲು ಅದು ಏನು ವಿಡಿಯೋಸ್ ಇದೆ ಅದನ್ನೆಲ್ಲ ಅದನ್ನು ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.